ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ pigmentation ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಹೆಚ್ಚು ಕಾಣ್ತದೆ. ಒಂದು 40 ವಯಸ್ಸಿನ ನಂತರ ಮುಖದ ಮೇಲೆ ಇಲ್ಲಿ ಕಪ್ಪಾಗ್ತದೆ, ಬಂಗು ಅಂತ ಹೇಳ್ತಾರೆ, ಅಥವಾ ಮೆಲಾಸ್ಮಾ ಅಂತ ಹೇಳ್ತಿರೋ, pigmentation ಅಂತ ಹೇಳ್ತಿರೋ, ಬಂಗು ಅಂತ ಹೇಳ್ತಿರೋ, ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಥರದ ಹೆಸರು. ಈ ಭಾಗದಲ್ಲಿ ಸಾಮಾನ್ಯವಾಗ್ತದೆ, ಕೆಲವರಿಗೆ ಮೂಗಿನ ಮೇಲೆ ಆಗ್ತದೆ. ಇದಕ್ಕೆ ಮುಖ್ಯವಾದ ಕಾರಣ ಹಲವರು ಹಲವು ಥರ, ಬಿಸಿಲಿಗೆ ಹೋದ್ರೆ ಬರುತ್ತೆ ಅಂತ ಹೇಳ್ತಾರೆ, ಹಂಗೆ ಹೇಳ್ತಾರೆ, ಹಿಂಗೆ ಹೇಳ್ತಾರೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತಾರೆ. ಕಾರಣ ಯಾವುದೇ ಇರಲಿ, ಅದರ ಪರಿಹಾರದ ಕಡೆಗೆ ನಾವು ಒತ್ತನ್ನು ಕೊಡೋಣ. ಇದನ್ನು ಸರಿ ಮಾಡ್ಕೋಬೇಕು ಅಂತಂದರೆ ಏನು ಮಾಡಬೇಕು ಗೊತ್ತಾ ವೀಕ್ಷಕರೇ? ಸಿಂಪಲ್, ಒಂದು ಬೌಲ್ ತಗೊಳ್ರಿ, ಅದರಲ್ಲಿ ಒಂದಿಷ್ಟು ಹಾಲು, ಒಂದಿಷ್ಟು ಅಲೋವೆರಾ ಜೆಲ್ಲು, ಒಂದಿಷ್ಟು ಬೆಣ್ಣೆ ಮತ್ತು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಮಿಕ್ಸ್ ಮಾಡಿ ಪೇಸ್ಟ್ ಥರ ಮಾಡಿರಿ. ಕ್ರೀಮಿ ಟೈಪ್ ಆಗ್ತದೆ. ಆ ಕ್ರೀಮನ್ನು ಎಲ್ಲಿ ನಿಮಗೆ pigmentation ಆಗಿರುತ್ತೆ ಅಲ್ಲಿ ಹಚ್ಚೋದು, ಮೂಗಿನ ಮೇಲೋ ಅಥವಾ ಕೆನ್ನೆ ಮೇಲೋ ಹಚ್ಚಿ 1 ಗಂಟೆ ಬಿಟ್ಟು ಸೋಪ್ ಹಚ್ಚಿ ವಾಶ್ ಮಾಡಿರಿ. ಇದನ್ನು ಸತತವಾಗಿ 21 ದಿವಸ ಮಾಡಿದರೆ ಹಂತ ಹಂತವಾಗಿ ಅದರ ಡಾರ್ಕ್ನೆಸ್ಸು ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಯಾವುದೇ ರೀತಿ ಪಾರ್ಶ್ವ ಪರಿಣಾಮ ಇಲ್ಲದಲೇ ಎಲ್ಲರೂ ಬಳಕೆ ಮಾಡ್ಬೋದು. ಇದನ್ನೆಲ್ಲ ನೀವು ಮನೇಲಿ ಮಾಡ್ಕೊಳಕ್ಕಾಗಲ್ಲ ಅಂದರೆ ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿದರೆ ಇದೇ ಇಂಗ್ರೀಡಿಯೆಂಟ್ಸಿಂದ ಮಾಡಿರುವಂತಹ ಹಲವಾರು ಕ್ರೀಮ್ಗಳು ಲಭ್ಯ. ಅವುಗಳನ್ನು ತಾವು ವೈದ್ಯರ ಸಲಹೆ ಮೇರೆಗೆ ಬಳಕೆ ಮಾಡಬಹುದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.